ಭಾವಗೀತೆ. ನಿಂತ ನೀರ ಕಲಕಬೇಡಿ ಕಲ್ಲುಗಳೇ, ಹೂದಳಗಳ ಇರಿಯಬೇಡಿ ಮುಳ್ಳುಗಳೇ. ಏನಿದೆಯೋ ನೋವು ಅವಕ್ಕೆ ತಮ್ಮದೇ, ಬಾಳಲು ಬಿಡಿ ತಮ್ಮಷ್ಟಕ್ಕೆ ಸುಮ್ಮನೆ. ನಿಂತ ನೀರ ಕಲಕಬೇಡಿ ಕಲ್ಲುಗಳೇ. ಪಂಜರದಲಿ ನೂಕಬಹುದೆ ಗಿಳಿಗಳ, ನೂಕಿ ಸುರಿದರೇನು ರಾಸಿ ಕಾಳನು. ಪಂಜರದಲಿ ನೂಕಬಹುದೆ ಗಿಳಿಗಳ, ನೂಕಿ ಸುರಿದರೇನು ರಾಸಿ ಕಾಳನು. ತಿನ್ನುವುದೇ ಗುರಿಯೇ ಹೇಳಿ ಬಾಳಲು, ಅದರ ಜೀವ ಹುಲಿಯೇ ನಮ್ಮ ಲೀಲೆಗೆ. ನಿಂತ ನೀರ ಕಲಕಬೇಡಿ ಕಲ್ಲುಗಳೇ, ಹೂದಳಗಳ ಇರಿಯಬೇಡಿ ಮುಳ್ಳುಗಳೇ. ಏನಿದೆಯೋ ನೋವು ಅವಕ್ಕೆ ತಮ್ಮದೇ, ಬಾಳಲು ಬಿಡಿ ತಮ್ಮಷ್ಟಕ್ಕೆ ಸುಮ್ಮನೆ. ಯಾವ ಜೀವ ಯಾವ ನೋವಿಗೀಡು, ಯಾವ ಭಾವ ನೆಮ್ಮಿಯದರ ಪಾಡು. ಯಾವ ಜೀವ ಯಾವ ನೋವಿಗೀಡು, ಯಾವ ಭಾವ ನೆಮ್ಮಿಯದರ ಪಾಡು. ಹೀರಲು ಬಿಡಿ ತನ್ನ ಒಳಗಿನ ಜೇನು, ಮಾಡಲು ಬಿಡಿ ತನ್ನ ಯಾತ್ರೆ ತಾನು. ನಿಂತ ನೀರ ಕಲಕಬೇಡಿ ಕಲ್ಲುಗಳೇ, ಹೂದಳಗಳ ಇರಿಯಬೇಡಿ ಮುಳ್ಳುಗಳೇ. ಏನಿದೆಯೋ ನೋವು ಅವಕ್ಕೆ ತಮ್ಮದೇ, ಬಾಳಲು ಬಿಡಿ ತಮ್ಮಷ್ಟಕ್ಕೆ ಸುಮ್ಮನೆ. ಮರವ ತಬ್ಬಿ ಹಿಗ್ಗುತ್ತಲಿದೆ ಬಳ್ಳಿ, ಚಿಂತೆಯೆಲ್ಲ ಸರಿಸಿ ಅಲ್ಲಿ ಇಲ್ಲಿ. ಮರವ ತಬ್ಬಿ ಹಿಗ್ಗುತ್ತಲಿದೆ ಬಳ್ಳಿ, ಚಿಂತೆಯೆಲ್ಲ ಸರಿಸಿ ಅಲ್ಲಿ ಇಲ್ಲಿ. ಚಿವುಟಬೇಡಿ ಅದರ ತುದಿಯ ಎಲೆಯ, ಕೊಲ್ಲಬೇಡಿ ಕಲ್ಲು ಮಾಡಿ ಎದೆಯ. ನಿಂತ ನೀರ ಕಲಕಬೇಡಿ ಕಲ್ಲುಗಳೇ, ಹೂದಳಗಳ ಇರಿಯಬೇಡಿ ಮುಳ್ಳುಗಳೇ. ಏನಿದೆಯೋ ನೋವು ಅವಕ್ಕೆ ತಮ್ಮದೇ, ಬಾಳಲು ಬಿಡಿ ತಮ್ಮಷ್ಟಕ್ಕೆ ಸುಮ್ಮನೆ. ಬಾಳಲು ಬಿಡಿ ತಮ್ಮಷ್ಟಕ್ಕೆ ಸುಮ್ಮನೆ.